ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಂದರ್ರಾಜ್ ಮಾತಾಡ್ತಾ ಇದ್ದೀನಿ. ಇವತ್ತು ನಿಮ್ಮ ಜೊತೆ ಮಾತಾಡೋಕ್ಕೆ ಒಂದು ವಿಶೇಷವಾದ ಸಂದೇಶ ಇದೆ. ಆ ಸಂದೇಶ ಏನಪ್ಪ ಅಂದರೆ, ನಮ್ಮ ಗುರುಗಳಾದಂಥ ಓಂ ಸಾಯಿ ಪ್ರಕಾಶ್ ನಿರ್ದೇಶಕರು, ಅವರು ಅನೇಕ ಉತ್ತಮ ಚಿತ್ರಗಳನ್ನ ಮಾಡಿದ್ದಾರೆ. ಅದು ಭಕ್ತಿ ಪ್ರಧಾನವಾಗಿರ್ಬೋದು ಅಥವಾ ಹಾಸ್ಯ ಪ್ರಧಾನವಾಗಿರ್ಬೋದು, ಕುಟುಂಬ ಸಮೇತ ನೋಡುವಂಥ ಕೌಟುಂಬಿಕ ಸಿನಿಮಾಗಳಾಗಿರ್ಬೋದು ಅಥವಾ ಫೈಟಿಂಗ್ ಸಿನಿಮಾಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ಜಾನರಲ್ಲೂ ಅವರು ಸಿನಿಮಾಗಳು ಮಾಡಿದ್ದಾರೆ. ಮುಖ್ಯವಾಗಿ ಅವರು ಸುಮಾರು 100ಕ್ಕೂ ಅಧಿಕವಾದ ಸಿನಿಮಾಗಳನ್ನ ನಿರ್ದೇಶನ ಮಾಡಿರುವ ಪ್ರಥಮ ನಿರ್ದೇಶಕರು ಅಂದರೆ ತಪ್ಪಾಗಲಾರ್ದು. ಅವರು ಈಗ ಸೆಪ್ಟೆಂಬರ್ 10 ಅನ್ನುವ ಶೀರ್ಷಿಕೆಯ ಒಂದು ಚಿತ್ರವನ್ನು ಮಾಡಿದ್ದಾರೆ. ಇದು ಒಂದು ರೀತಿಯಾದ ಪರಿಣಾಮ ಬೀರುವಂಥ ಚಿತ್ರ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ವಿಶ್ವ ಆತ್ಮಹತ್ಯೆ ನಿವಾರಣಾ ದಿನಕ್ಕೆ, ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದರೆ ವರ್ಲ್ಡ್ ಸೂಸೈಡ್ ಪ್ರಿವೆನ್ಷನ್ ಡೇ ಅನ್ನುವ ಒಂದು ದಿನಕ್ಕೆ ಇವರು ಆತ್ಮಹತ್ಯೆ ಮಾಡಿಕೊಳ್ಳೋದೇ ಎಲ್ಲಕ್ಕೂ ಸರಿ ಅನ್ನೋ ಅಲ್ಲ, ಅದನ್ನು ಹೇಗೆ ತಪ್ಪಿಸ್ಬೋದು ಮತ್ತು ನಾವು ಬದುಕಿ ಹೇಗೆ ಕೆಲಸ ಮಾಡಬೇಕು ಅನ್ನುವ ಒಂದು ವಿಷಯವನ್ನಿಟ್ಟು ಸಿನಿಮಾ ಮಾಡಿದ್ದಾರೆ. ಇದು ನಿಜವಾಗಲೂ ಮೆಚ್ಚಲೇಬೇಕಾದಂಥ ಒಂದು ಪ್ರಯತ್ನ. ಈ ಪ್ರಯತ್ನದಲ್ಲಿ ಅವರು ಖಂಡಿತ ಗೆಲ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಾಗೆಯೇ ಈ ಸಿನಿಮಾ ಇದೇ ಸೆಪ್ಟೆಂಬರ್ 12ನೇ ತಾರೀಕು ಬಿಡುಗಡೆ ಆಗ್ತಾಯಿದೆ. ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸಿನಿಮಾವನ್ನು ನೋಡುವುದರ ಮೂಲಕ ಇದಕ್ಕೆ ಬೆಂಬಲ ಸೂಚಿಸಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ನಾನು ಅವರ ನಿರ್ದೇಶನದಲ್ಲಿ ಅನೇಕ ಸಿನಿಮಾಗಳನ್ನ ಮಾಡಿದ್ದೀನಿ. ಹೀಗಾಗಿ ಅವ್ರಿಗೆ ಒಳ್ಳೆಯದಾಗಲಿ. ಈ ಚಿತ್ರದ ನಿರ್ಮಾಣ ಮಾಡಿರುವಂಥ ಅವರೇ ನಿರ್ಮಾಪಕರು, ಹಾಗೆ ಈ ಚಿತ್ರದಲ್ಲಿ ಪಾತ್ರ ಮಾಡಿರುವ ಎಲ್ಲ ಕಲಾವಿದರು ಹಾಗೂ ತಾಂತ್ರಿಕ ವರ್ಗದವರಿಗೆ ನನ್ನ ಶುಭಾಶಯಗಳನ್ನ ಹೇಳ್ತೀನಿ. ಸೆಪ್ಟೆಂಬರ್ 10, September 10 ಅನ್ನುವ ಶೀರ್ಷಿಕೆ ಇದೇ ಸೆಪ್ಟೆಂಬರ್ 12ನೇ ತಾರೀಕು ಬಿಡುಗಡೆ ಆಗ್ತಾಯಿದೆ. ಬನ್ನಿ, ನಾವೆಲ್ಲ ಈ ಚಿತ್ರದ ಯಶಸ್ಸಿಗೆ ಕೈ ಜೋಡಿಸೋಣ. ಆಲ್ the best, ಒಳ್ಳೆಯದಾಗಲಿ ಗುರುಗಳೇ. ನಮಸ್ಕಾರ.